ಕೊಡ್ಲೇಬೇಕು, ಅವ್ರು ಇಟ್ಕೊಂಡ್ ಕುಂತಾರ ಅಂತ ಇಂಥ ಚಿಲ್ಲರ್ ಬುದ್ಧಿ ಉಪಯೋಗ ಮಾಡಬೇಡ್ರಿ. ಕಬ್ಬು ಬೆಳೆದು ನಾವ ನಿಮ್ಮ ಕಾರ್ಖಾನೆ ಮೇಲೆ ಅವಲಂಬನೆ ಆಗಿಲ್ಲ, ನಾವ ಕಬ್ಬು ಬೆಳೆಯುವ ರೀತಿಯೊಳಗೆ ಬೆಳೆದು ಈಗಾಗಲೇ ನಮ್ಮ ಜಿಲ್ಲೆಯೊಳಗೆ ಮೂವತ್ತು ಕಾರ್ಖಾನೆ ಮಾಡಿರಿ. ದಯವಿಟ್ಟ ರೈತರನ್ನ ದಿಕ್ ತಪ್ಪಿಸ್ತಕ್ಕಂಥದ್ದು ಆಗ್ಬಾರ್ದು. ರೈತರನ್ನ ಗೌರವಿಸ್ರಿ, ನೀವು ಬೆಳೀರಿ, ಅದ್ರ ಜೊತೆ ನಮ್ಮನ್ನು ಕೂಡ ರೈತರ ಮೂಲವಾಗಿ ನಾವು ಯಾಕಂದ್ರೆ ಯಾಕೆ ಇದನ್ನ ಪದೇ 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 ನಮ್ಮ ಜನ ಬೇಯ್ತಿರ್ಬೋದು, ಇವೇನಪ್ಪ ಅಧ್ಯಕ್ಷ ಬರೇ ಕಬ್ಬಿಂದ ಒಂದ ಹೇಳ್ತಾನ ಅಂತೇಳಿ. ಬೆಳಗಾವು ಮತ್ತು ಬಾಗಲಕೋಟೆ, ಬಿಜಾಪುರ ನಾವು ನೈಂಟಿ ಪರ್ಸೆಂಟ್ ಈ ಕಬ್ಬು ಬೆಳೆಗಾರರ ಕಬ್ಬಿನ ಮೇಲೆ ಅವಲಂಬನೆ ಆಗಿರ್ತಕ್ಕಂಥವ್ರು. ವಾರ್ಷಿಕ ಒಂದೇ ಬೆಳೆ ಐತಿ. ಆ ಬೆಳೆಯಿಂದ ಸರ್ಕಾರಕ್ಕೆ ಲಕ್ಷ ಲಕ್ಷ ಕೋಟಿ ಗಂಟ್ಲೆ ಟ್ಯಾಕ್ಸ್ ಹೋಗತಿ. ಕಾರ್ಖಾನೆ ಮಾಲೀಕರಿಗೆ ಇವತ್ತ ಐದಾರು ವರ್ಷದಿಂದ ಒಂದೇ ರೇಟ್ ಕೊಟ್ಟು ಅವ್ರು ಆರ್ಥಿಕವಾಗಿ ಪ್ರಬಲ ಆಗತ್ತಾರೋ, ಕಬ್ಬು ಬೆಳೆಗಾರರು ಇವತ್ತು ಬೀದಿಗೆ ಬರತ್ತಾರೋ, ಆತ್ಮಹತ್ಯೆ ಮಾಡ್ಕೋತಾರೋ, ಸಂಕಷ್ಟ ಆಗತ್ತಾರೋ, ಸಾಲಗಾರ ಆಗತ್ತಾರೋ, ಕುಟುಂಬಗಳನ್ನ ಬಸ್ಸಕ್ಕಾಗ್ತಾ ಇರಲಿಲ್ಲ. ಇವತ್ತು ಇಡೀ ರಾಜ್ಯದಾಗ ಎಲ್ಲ ಬೆಳೆ ನಾಶ ಆಗಿ ಹೋಗೈತಿ. ಸ್ವಲ್ಪ ಮಟ್ಟಿಗೆ ಅದು ಡೊಣ್ಣೆ ಹುಳ ಕಡ್ದ ಕಬ್ಬ ಅದು ಕೂಡ ಹಂಡ್ರೆಡ್ ಪರ್ಸೆಂಟ್ ಇರೋದು ಹೋಗಿ ಇವತ್ತು ಸಿಕ್ಸ್ಟಿ ಪರ್ಸೆಂಟ್ ಅಟ್ಟ ಕಬ್ಬು ಉಳ್ದೈತಿ. ಅದು ಇಳುವರಿ ಕೂಡ ಡೌನ್ ಆಗೈತಿ. ಹುಡುಗಾಟಿಕೆ ವಿಚಾರ ಅಲ್ಲ. ದಯವಿಟ್ಟ ಈ ರಾಜ್ಯದ ಮುಖ್ಯಮಂತ್ರಿ ಕೂಡ ಗಂಭೀರವಾಗಿ ಲಕ್ಷ್ಯ ಕೊಡ್ಬೇಕು. ತಾವೆಲ್ಲ ಇಲ್ಲಿ ಕಿತ್ತೂರಿಗೆ ಬರತ್ತೀರಿ. ಇವತ್ತ ತಕ್ಷಣ ಎಲ್ಲ ಕಾರ್ಖಾನೆ ಮಾಲೀಕರ ಜೊತೆ ಮಾಡಿ ಒಂದು ಯೋಗ್ಯವಾದ ರೇಟನ್ನ ಕಾರ್ಖಾನೆ ಮಾಲೀಕರಿಗೆ ಒತ್ತಾಯ ಮಾಡಿ, ಏನು ಸಿ ಎಸ್ ಸಿ ಪಿ ವರದಿ ಖರ್ಚು ಎಷ್ಟು ಬರ್ತೈತಿ, ರೈತರಿಗೆ ಎಷ್ಟು ಬೆಲೆ ಕೊಡ್ಬೇಕು ಅನ್ನುವಂತ ಕೇವಲ ಜ್ಞಾನ ಕೂಡ ಈ ರಾಜ್ಯದ ಮುಖ್ಯಮಂತ್ರಿ ಚಿಂತನೆ ಮಾಡ್ಬೇಕು. ರಾಜ್ಯದ ಮುಖ್ಯಮಂತ್ರಿ ಮತ್ತೊಂದು ಚಿಂತನೆ ಮಾಡ್ಬೇಕು. ಕಿತ್ತೂರೋತ್ಸವಕ್ಕೆ ಬರತ್ತೀರಿ, ಹದಿನೈದು ಇಪ್ಪತ್ತು ದಿವಸ ತಿಂಗಳಾಯ್ತು. ಇವತ್ತು ಕಾರ್ಖಾನೆ ಮಾಲೀಕರ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀವಿ. ಕಬ್ಬಿನ ಬೆಲೆ ನಿಗದಿ ಮಾಡ್ರು, ಕಬ್ಬಿನ ಬೆಲೆ ನಿಗದಿ ಮಾಡ್ರು ಅಂತ ಹೇಳಿ ಪ್ರತಿನಿತ್ಯ ಕೂಡ ಇವತ್ತ ಕಾರ್ಖಾನೆಗಳಿಗೆ ಹೋಗ್ತಾ ಇದ್ದೀವಿ. ಜಿಲ್ಲಾ ಉಸ್ತುವಾರಿ ಕಾರ್ಖಾನೆ ಅವ್ರಿಗೆ ಹೋಗಿ ಕಾರ್ಖಾನೆ ಬಂದ್ ಮಾಡಿ ಬೆಲೆ ನಿಗದಿ ಮಾಡ್ರಿ ಅಂತ ಹೇಳಿದು. ಪ್ರಭಾಕರ್ ಕೋರೆ ಹೋದಿವಿ, ಕೆಂಪವಾಡ ಶ್ರೀಮಂತ ಪಾಟೀಲ್ ಹೋದಿವಿ, ಮತ್ತೆ ರಸ್ತೆ ತಡೆ ಮಾಡಿದೀವಿ. ಜಿಲ್ಲಾಧಿಕಾರಿಗಳೆಲ್ಲ ಮೀಟಿಂಗ್ ಆಯ್ತು. ಇವತ್ತು ಕೂಡ ಮತ್ತು ಎಲ್ಲ ಕಾರ್ಖಾನೆಯನ್ನ ಒತ್ತಾಯ ಮಾಡಕ್ ಹೋಗ್ತಾ ಇದೀವಿ. ಇವತ್ತು ಕಾರ್ಖಾನೆ ಅವ್ರಿಗೆ ನಿಮ್ಗೆ ಏನಾರು ಸ್ವಲ್ಪ ನಾಚಿಕೆ ಅಭಿಮಾನ ಏನಾರು ಐತೆ ಇಲ್ಲೋ? ಯಾಕಂತಂದ್ರ ನಾವ್ ಏನ್ ಕೇಳಾತು ಇಡೀ ದೇಶದಾಗ ಇಲ್ಲದೇನ್ ರೇಟ್ ಕೇಳತ್ತಿಲ್ಲ. ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೊಡ್ರಪ್ಪ. ಹತ್ತಿಪ್ಪತ್ತು ವರ್ಷ ಅಂದ್ಲೆ ಇವತ್ತು ರೈತರನ್ನ ಲೂಟಿ ಮಾಡಿದ್ರಿ. ಇವತ್ತು ಮೂ ಐದಾರು ವರ್ಷದಿಂದ ಒಂದ ರೇಟ್ ಕೊಡತ್ತೀರಿ ಅಂತೇಳಿ ನಾವು ಪ್ರತಿನಿತ್ಯ ನಿಮಗ ಒತ್ತಾಯ ಏನ್ ಮಾಡತ್ತು. ತಾವು ಎಂತ ಸಾವುಕಾರಿಕೆ ಅಂತೇಳಿ ಹೆಸರು ಇವತ್ತು ಪ್ರಭಾಕರ್ ಕೋರೆ ನಾ ದೊಡ್ಡ ಸಾವುಕಾರ ಅಂತೇಳಿ ಸಾವಿರಾರು ಕೋಟಿ ರೂಪಾಯಿ ಒಡೆಯರು. ಇವತ್ತು ಕತ್ತಿ ಅವ್ರು ಇರ್ಬೋದು, ಜಾರಕಿಹೊಳಿ ಅವ್ರು ಇರ್ಬೋದು, ಇವತ್ತು ಎಲ್ಲಾ ಕುಟುಂಬಗಳು ಇವತ್ತ ಜನ ಸಾವುಕಾರ ಅನ್ಸ್ಕೊಂಗ್ ಮಾಡಿದ್ರಿ. ನಿಮಗ ಇಲ್ಲಿವರೆಗೆ ಬಿಲ್ ಫಿಕ್ಸ್ ಮಾಡಕ್ ಆಗ್ತಾ ಇರಲಿಲ್ಲ. ನಮಗೆಲ್ಲ ಕೂಡ ಇವತ್ತು ಅಸಹ್ಯ ಅನಿಸ್ತದ್ಯ. ನಾವೇನ ಜಗತ್ನಾಗ ಇಲ್ಲಿದ್ ರೇಟ್ ಕೇಳತ್ತು ನಿಮಗ.
ಇವತ್ತು ಗುಜರಾತ್ದಾಗ ನಾಲ್ಕು ಸಾವಿರದ ಐದ್ನೂರು ರೂಪಾಯಿ ರೈತರಿಗೆ ಕೊಡ್ತಾರ, ನಾಲ್ಕು ಸಾವಿರ ರೂಪಾಯಿ ಕೊಡ್ತಾರೆ. ಇವತ್ತು ಮಹಾರಾಷ್ಟ್ರದಾಗ ಮೂರುವರೆ ಸಾವಿರ ರೂಪಾಯಿ, ಬೇರೆ ಬೇರೆ ರಾಜ್ಯದಾಗ ಸಾಕಷ್ಟು ಇವತ್ತು ರಿಕವರಿ ಇಲ್ಲದ ಉತ್ತರ ಪ್ರದೇಶದಾಗದು ಇವತ್ತು ಸಾಕಷ್ಟು ಅವ್ರು ನಾಲ್ಕು ಸಾವಿರ ಮೂರು ಸಾವಿರದ ಎಂಟುನೂರು ರೂಪಾಯಿ ರೇಟ್ ತಗೋತಾರ. ಇವತ್ತ ನಾವ ಕಬ್ಬಿನಿಂದ್ರ ತಾವ ಮೊಲಾಸಿಸ್ ರೆಡಿ ಮಾಡ್ತೀರಿ, ಸಿಪ್ಪಿ ರೆಡಿ ಮಾಡ್ತೀರಿ, ಬಗ್ಯಾಸ, ಇತ್ನಾಲ ಹಲವಾರು ಬಾಯಿ ಪ್ರಾಡಕ್ಟ್ಗಳನ್ನ ರೆಡಿ ಮಾಡ್ತೀರಿ, ಮಳ್ಳಿ ಕೂಡ ಮಾರ್ತೀರಿ. ಈ ಸಲ ಪಾಪ ರೈತರ ಬಹಳ ಸಂಕಷ್ಟದಾಗ ಅದಾರು. ಎಲ್ಲಾ ರೇಟ್ಗಳು ಅವರು ಡಬಲ್ ತ್ರಿಬಲ್ ಆಗಿ ರೈತರ ಅನಾಹುತ ಸಂಕಷ್ಟದಾಗ ಅದಾರು. ಇವತ್ತೆಲ್ಲ ಹೋರಾಟ ಮಾಡತ್ತಾರು. ಪಟ್ನ ಒಬ್ಬರೇ ಕಾರ್ಖಾನೆ ಘೋಷಣೆ ಮಾಡಿ ಯೋಗ್ಯವಾದ ರೇಟ್ ಘೋಷಣೆ ಮಾಡ್ಬೇಕು ಅನ್ನುವಂತ ಕೇವಲ ಜ್ಞಾನ ಕೂಡ ಇಲ್ಲ. ಇವತ್ತು ತಾವು ವಿಚಾರ ಮಾಡ್ಬೇಕಾಗೈತೆ. ನೀವೆಲ್ಲ ಕಾರ್ಖಾನೆ ಅವ್ರು ಹೊಂದಾಣಿಕೆ ಆದ್ರ ಇವತ್ತ ರೇಟ್ ಘೋಷಣೆ ಮಾಡ್ಬೋದ. ನೀವೆಲ್ಲ ಹೊಂದಾಣಿಕೆ ಇದ್ರಿ. ಬರೀ ಇಪ್ಪತ್ತು ಕಿಲೋಮೀಟರ್ದಾಗ ಬೆಳಗಾವಿ ಜಿಲ್ಲೆ ಒಳಗ, ಬೆಳಗಾವಿ, ಬಾಗಲಕೋಟೆ ಈ ಭಾಗದಾಗ ಇಪ್ಪತ್ತು ಕಿಲೋಮೀಟರ್ದಾಗ ಎರಡು ಕಾರ್ಖಾನೆಗಳು ನಡೀತಕ್ಕಂಥ ಕಬ್ಬು ಅದಾವ. ಎರಡು ಕಾರ್ಖಾನೆ ನಡೀತಕ್ಕಂಥಷ್ಟು ಕಬ್ಬು ಅದಾವ. ತಾವ ಐವತ್ತ ಎಂಬತ್ತ ತೊಂಬತ್ತ ಕಿಲೋಮೀಟರ್ ಕಬ್ಬು ತಂದು ಅದನ್ನೆಲ್ಲ ರೈತರ ತಲೆ ಕಟ್ಟಿ ಅದ್ರೊಳಗೆ ಎಫ್ ಆರ್ ಪಿ ಅನ್ನು ಸೇರಿಸಿ ಇವತ್ ನೋಡ್ರಿ, ನಮ್ಮ ಅಲ್ಲಿ ಹಳ್ಯಾಳ ಭಾಗದಾಗ ಇವತ್ತು ಕಾರ್ಖಾನೆಯನ್ನು ಪ್ರಾರಂಭ ಮಾಡತ್ತಾರೋ. ಅಲ್ಲಿ ನಮ್ಮ ಹೋರಾಟಗಾರರಾಗಿರ್ತಕ್ಕಂಥ ಜಿ ಒ ಜಿ ಅವರು, ಕುಮಾರ್ ಅವರು, ನಮ್ಮ ಬುಬಾಟೆ ಇವತ್ತು ಅಲ್ಲಿ ಹೊಲ ಹೋರಾಟ ಮಾಡತ್ತಾರ. ಯಾಕಪ್ಪ ಅಂತಂದ್ರ ಅಲ್ಲಿ ಇರ್ತಕ್ಕಂಥ ಕಾರ್ಖಾನೆ ಅವ ಎಚ್ ಎನ್ ಟಿ ಅನ್ನ ಒಂಬತ್ ನೂರ ತೊಂಬತ್ತು ರೂಪಾಯಿ ಮುರಿಯತ್ತಾನ. ನಾಚಿಕೆ ಬರ್ಬೇಕ ಅವಾಗ. ಪಾಸಲ ಅವ ಜ ಅವ ಕಿರಿಕಿರಿ ಮಾಡಂತೆ ಪ್ಯಾರಿ ಫ್ಯಾಕ್ಟ್ರಿ ಅವ ಅವಾಗೆಲ್ಲ ಒತ್ತಾಯ ಮಾಡಿ ಎಂಟ್ನೂರ ತೊಂಬತ್ತು ರೂಪಾಯಿ ಮುರಿದ, ಅದು ಕೂಡ ಮೋಸ. ಕೇವಲ ಬಹಳ ಅತಿ ಅಂದ್ರು ಕೂಡ ಎಂಟುನೂರು ರೂಪಾಯಿ ಹೆಚ್ಚಿಗೆ ಎಚ್ ಎನ್ ಟಿ ಎಂಟುನೂರ ತಂದ್ರು ಸುಮಾರು ಮೂವತ್ ನಲ್ವತ್ತು ಕಿಲೋಮೀಟರ್ ಹೊಂತಕ್ಕಂಥದ್ದು ಗೌಡ್ರ ಅಂತ ತಾಪ ಆಕೈತಪ್ಪ ಅಂತಂದ್ರ ರೈತರನ್ನ ಲೂಟಿ ಮಾಡ್ತಕ್ಕಂಥ ಪದ್ಧತಿ ನಿಮ್ದ. ಇಪ್ಪತ್ತೆರಡು ನೂರು ಎಕ್ಸ್ಟ್ರಾ ಎಚ್ ಎನ್ ಟಿ ಮುರಿದ ಇವತ್ತು ಅಲ್ಲಿ ಎಲ್ಲ ನಮ್ಮ ಹೋರಾಟಗಾರರ ಇವತ್ತು ಅಲ್ಲಿ ಹಳ್ಳ್ಯಾಳ ಕಾ ಇವತ್ತು ತಹಶೀಲ್ದಾರ್ ಆಫೀಸ್ ಕಾರ್ಖಾನೆ ಕೂಡತ್ತಾರ, ಹೋರಾಟ ಮಾಡತ್ತಾರ. ಅದಕ್ಕೆ ಕೂಡ ನಮ್ಮದ ರಾಜ್ಯ ರೈತ ಸಂಘ ಸಂಪೂರ್ಣ ಬೆಂಬಲ ಐತೆ. ಎಚ್ ಎನ್ ಟಿ ಅನ್ನು ಏನ್ ಮೋಸ ಮಾಡತ್ತೀರಿ, ತೂಕದಾಗ ಏನ್ ಮೋಸ ಮಾಡತ್ತೀರಿ, ರಿಕವರಿ ಒಳಗೆ ಏನ್ ಮೋಸ ಮಾಡತ್ತೀರಿ ಅನ್ನೋದ ಎಲ್ಲ ಕೂಡ ಗೊತ್ತೈತಿ. ಬೆಳಗಾವಿ ಜಿಲ್ಲೆ ಒಳಗೆ ಕೂಡ ಪ್ಯಾರಿ ಫ್ಯಾಕ್ಟ್ರಿ ಐತಿ, ಅಲ್ಲಿ ಕೂಡ ಎಚ್ ಎನ್ ಟಿ ಎಂಟುನೂರು ರೂಪಾಯಿ ಮುರಿಬೇಕು. ಇವತ್ತು ಎಲ್ಲ ಕಾರ್ಖಾನೆಗಳು ಇವತ್ತು ಜಿಲ್ಲೆಯಲ್ಲಿ ಇರ್ತಕ್ಕಂಥ ನೀವೇರೆ ಏಳ್ನೂರ ಎಂಟ್ನೂರ ಎಚ್ ಎನ್ ಟಿ ಮುರಿದಂತಂದ್ರೆ ಇವತ್ತ ಮೂರ್ ಸಾವಿರದ ನಾಲ್ಕುನೂರ ಮುನ್ನೂರ ನಾಲ್ಕುನೂರು ರೂಪಾಯಿ ಅತಿ ಈಸಿಯಾಗಿ ಎಫ್ ಆರ್ ಪಿ ಕೊಡಬಹುದ ಹೊರತುಪಡಿಸಿ ನಾವು ಮೂರ್ ದಯವಿಟ್ಟ ಇವತ್ತೆಲ್ಲ ಕಾರ್ಖಾನೆ ಮಾಲೀಕರಿಗೆ ವಿನಂತಿ ಮಾಡ್ತೀವಿ, ಒತ್ತಾಯ ಕೂಡ ಮಾಡ್ತೀವಿ. ತಾವ ಕಬ್ಬು ಬೆಳೆಗಾರರ ಕಬ್ಬು ಶ್ರಮ ಪಡ್ತಕ್ಕಂಥ ವರ್ಷಗಂಟ್ಲೆ ಶ್ರಮ ಪಟ್ಟು ಬೆಳೆದ ಇವತ್ತು ಕಬ್ಬು ಇವತ್ತು ತಯಾರಿಯಾಗಿ ನಿಂತೈತಿ ನಿಮ್ಮ ಸಂಬಂಧ. ನಿಮಗೆ ತಂದು ಕೊಡಾಕಾಗಿ ಒಂದು ತಾಸಿನಾಗ ಸಕ್ರಿ ಮಾಡ್ತೀರಿ. ನೀವೇನು ಕೂಡ ನಮ್ಮ ಕಬ್ಬು ಬೆಳೆಯಕ್ ಬಂಡವಾಳ ಕೊಟ್ಟಿಲ್ಲ.
ನಾವು ಲಕ್ಷ ಗಂಟೆ ಮೂರು ಬಡ್ಡಿ ಎಂತ ಬಡ್ಡಿಲೇ ತೆಗೆದ ಕಾರ್ಖಾನೆ ಮಾಲೀಕ್ ಮುಂದೆ ಬರ್ತಾ ಇಲ್ಲ. ಕಾರಣ ಏನಪ್ಪಾ ಅಂತಂದ್ರ ನಾವು ಒಂದು ಟನ್ನಿಗೆ ನೂರು ಕೊಡ್ಲಿ, ಎರಡ್ನೂರು ಕೊಡ್ಲಿ, ಮುನ್ನೂರು ಕೊಡ್ಲಿ, ನಾಲ್ಕುನೂರು ಕೊಡ್ಲಿ ಕೊಟ್ಟುಪ್ಪ ಅಂದ್ರ ಕೋಟಿ ಗಂಟೆ ಹೊಕ್ಕತ್ತಿ ರೊಕ್ಕ, ಐಷಾರಾಮ್ ಜೀವನ ಮಾಡ್ಬೇಕನ್ನುವಂತ ತೊಂದರೆ ಕೊಡತ್ರಿ. ದಯವಿಟ್ಟ ನಿಮಗ ವಿನಂತಿ ಮಾಡ್ಕೋತು, ಇವತ್ತು ರೈತರನ್ನ ದಿಕ್ ತಪ್ಪಿಸ್ಬೇಡ್ರಿ. ಕಾರ್ಖಾನೆ ಚಾಲೂ ಮಾಡಕ್ಕೆಲ್ಲ ಓಡಾಡತ್ತೀರಿ, ಘೋಷಣೆ ಮಾಡಕ್ ಓಡಾಡ್ರಲ್ಲ. ಇವತ್ತು ಪ್ರಭಾಕರ್ ಕೋರಿ ಎರಡು ಕಾರ್ಖಾನೆ ಇದಾವ, ಕತ್ತಿ ಕತ್ತಿ ಕಾರ್ಖಾನೆ ಇದಾವ, ನಮ್ಮ ಜಿಲ್ಲಾ ಉಸ್ತುವಾರಿ ಅವ್ರ ಕಾರ್ಖಾನೆ ಐತಿ, ಬಹಳಷ್ಟ ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಕಾರ್ಖಾನೆ ಐತಿ. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಇವತ್ತು ಎರಡು ಕಾರ್ಖಾನೆ, ಅವರ ತಮ್ಮ ಎಂ ಕೆ ಹುಬ್ಳಿ ಕಾರ್ಖಾನೆ ಅಧ್ಯಕ್ಷರು ಕೂಡ ಆಗ್ಯಾರ. ಇವತ್ತು ಎರಡು ಕಾರ್ಖಾನೆಗಳು ಎಲ್ಲ ಇಡೀ ಪ್ರಭಾವಶಾಲಿಗಳು. ನಿರಾಣಿ ಇಡೀ ಒಂದು ಕೋಟಿ ಕೃಷಿ ಮಾಡ್ಬೇಕಂತೇಳಿ ಈ ಸಲ ನಾ ಆಸೆ ಇಟ್ಟಿನಂತೇಳಿ ಇವತ್ತ ನಿರಾಣಿ ಇವತ್ತ ಒಬ್ಬ ಬಹಳ ಬಂಡವಾಳಶಾಲಿ ಇರ್ತಕ್ಕಂಥ ನಿರಾಣಿಗೆ ನೀವರ ಕೂಡ ರೇಟ್ ಘೋಷಣೆ ಮಾಡ್ರಿ. ಇವತ್ತಿನ ಬಾಕಿ ಕೂಡ ಕೊಟ್ಟಿಲ್ಲ. ಏನ ನಿಮಗ ಒಟ್ಟ ರೈತರನ್ನ ಕೊಂದ ರೈತರ ಸಮಾಧಿ ಮೇಲೆ ರೈತರ ಶ್ರಮದ ಮೇಲೆ ಶ್ರೀಮಂತಿಕೆ ಮಾಡಬೇಡ್ರಿ. ಅದ್ರ ಜೊತೆ ರೈತರನ್ನ ಕೂಡ ದಯವಿಟ್ಟು ತಾವು ಆರ್ಥಿಕವಾಗಿ ಪ್ರಬಲ ಮಾಡ್ರಿ. ರೈತರಿಗೆ ಮೋಸ ಮಾಡಕ್ ಹೋಗ್ಬೇಡ್ರಿ. ರೈತರ ಹಿಂದಿಲ್ಲ ನಾಳೆ ಒಂದು ದಿನ ಒಕ್ಕಟ್ಟಾದ್ರಪ್ಪ ಅಂತಂದ್ರ ನೀವೆಲ್ಲ ಕೂಡ ದಿಕ್ಕೆಟ್ಟು ಹೋಗ್ತೀರಿ, ನಿಮ್ನೆಲ್ಲ ಕೂಡ ಬೀದಿಗೆ ತರ್ತೀವಿ. ಅದೆಲ್ಲ ಬೇಡ. ನಾವ ನೀವ ಇವತ್ತ ನಮ್ಮ ಜೊತೆ ಇವತ್ತಂಗೆ ಯಾಕಪ್ಪ ಅಂತಂದ್ರೆ ಇವತ್ತ ಕಾರ್ಖಾನೆ ಮತ್ತು ರೈತ ಎರಡು ಕೂಡ ಹೊಂದಾಣಿಕೆ ಆಗಿ ರೈತರನ್ನ ಉಳಿಸಿ ಇನ್ನ ಕಬ್ಬನ್ನು ಬೆಳಿಬೇಕು ನಾವ. ನೀವು ಯಾವ ರೀತಿ ಪರಿಸ್ಥಿತಿ ತರತ್ರಿಪ್ಪ ಅಂತಂದ್ರ ಒಟ್ಟ ಕಬ್ಬ ಬೆಳಿಬಾರ್ದು ಮಕ್ಕಳು ಆ ಲೆವೆಲ್ಕ ರೈತರನ್ನ ಮಾನಸಿಕ ಮಾಡತ್ತೀರಿ. ಒಂದು ಟನ್ ಕಬ್ಬು ಬೆಳ್ಯಾಕ ನಾಲ್ಕು ಸಾವಿರದ ಐದ್ನೂರು ರೂಪಾಯಿ ಸಿ ಎಸ್ ಸಿ ಪಿ ಸರ್ಕಾರನ ವರದಿ ಕೊಟ್ಟೈತೆ. ನಾಲ್ಕು ಸಾವಿರದ ನಾಲ್ಕು ಸಾವಿರ ನಾಲ್ಕು ಸಾವಿರದ ಐದ್ನೂರು ರೂಪಾಯಿ ಖರ್ಚು ಬರ್ತೈತೆ. ನೀವು ಮೂರ್ ಸಾವಿರ ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೂಡ ಕೊಡಾಕ ಇವತ್ತು ರೆಡಿ ಇಲ್ಲಪ್ಪ ಅಂತಂದ್ರ ನಮಗೆ ನಾಚಿಕೆ ಬರ್ಬೇಕು. ಯಾಕಂದ್ರೆ ನಮ್ಮ ಮೇಲೆ ಶ್ರೀಮಂತಿಕೆ ಮಾಡಬೇಡ್ರಿ. ರೈತರ ಮೇಲೆ ನೀವು ಇಲ್ಲಿವರೆಗೆ ಒಂದು ಕಾರ್ಖಾನೆ ಹೋಗಿ ಎರಡು ಕಾರ್ಖಾನೆ ಕಟ್ಟಿರಿ, ಮೂರು ಕಾರ್ಖಾನೆ ಕಟ್ಟಿರಿ, ನಾಲ್ಕು ಕಾರ್ಖಾನೆ ಕಟ್ಟತ್ರಿ, ಮತ್ತು ಕಟ್ಟಬೇಕನ್ನತ್ರಿ. ಇನ್ನ ನಲವತ್ತ ಕಾರ್ಖಾನೆಗಳಿಗೆ ಇತ್ನಾಲ್ ರೆಡಿ.